ಸರ್, ಇವತ್ತು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವೈಕುಂಠ ಏಕಾದಶಿಯನ್ನು ವಿಜೃಂಭಣೆಯಿಂದ ಎಲ್ಲ ದೇವಸ್ಥಾನಗಳಲ್ಲೂ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕಮಲಾನಗರದ ಬಸವಣ್ಣ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ನಮ್ಮ ಗೋಪಾಲಣ್ಣನವರ ನೇತೃತ್ವದಲ್ಲಿ ನಮ್ಮ ಸೀರಣ್ಣನವರು, ಪದ್ಮಾವತಿ ಅಕ್ಕವರು ಮತ್ತು ಇಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳು, ಕಮಲಾನಗರದ ಎಲ್ಲ ನಿವಾಸಿಗಳು ಸೇರಿ ಒಂದು ವಿಶೇಷವಾಗಿ ಪ್ರತಿ ವರ್ಷದಂತೆ ಒಂದು ಪೂಜೆಯನ್ನು ಮಾಡ್ಕೊ ಬರ್ತಿದ್ದಾರೆ. ಬೆಳಗ್ಗೆಯಿಂದ ನಿರಂತರವಾಗಿ ಸಾರ್ವಜನಿಕರು ದೇವರ ದರ್ಶನವನ್ನು ಪಡೆದು ತಮ್ಮ ಹರಕೆಗಳನ್ನೆಲ್ಲ, ತಮ್ಮ ಆಸೆಗಳನ್ನೆಲ್ಲ ದೇವರ ಮುಂದೆ ಇಡ್ತಾ ಇದ್ದಾರೆ. ಬಹುಶಃ ನಮ್ಮ ಹಿಂದೂ ಧರ್ಮ ಉಳಿದಿರೋದೇ ಇಂಥ ದೇವಸ್ಥಾನಗಳಿಂದ. ತಮ್ಮ ಹಿರಿಯರು, ಪೂರ್ವಜರು ಏನು ಅವತ್ತಿನ ಕಾಲದಲ್ಲಿ ಮಾಡ್ಕೊ ಬಂದಿದ್ರು, ಇವತ್ತೆಲ್ಲ ನಾವೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮ ಮಕ್ಕಳು, ಮುಂದಿನ ಪೀಳಿಗೆಗಳು ಇದನ್ನು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ದೇವರಿದ್ದರೆ ನಾವು ನಮ್ಮ ಧರ್ಮದ ಉಳಿವಿಗಾಗಿ ನಾವೆಲ್ಲ ಕೆಲಸಗಳನ್ನು ಮಾಡಬೇಕಾಗತ್ತೆ. ಬಹುಶಃ ವೆಂಕಟೇಶ್ವರ ಸ್ವಾಮಿ ದೇವರು ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಅವರ ಆಸೆಗಳನ್ನು ಈಡೇರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಂಡು, ಎಲ್ಲರಿಗೂ ಮತ್ತೊಮ್ಮೆ ವೆಂಕಟೇಶ್ವರ ಒಂದು ದೇವರ ಒಂದು ಕೃಪಾ ಬರಲಿ ಅಂತ ಕೇಳಿಕೊಂಡು ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.